ವೀಕ್ಷಕರೇ ನಮಸ್ಕಾರ, A1 Kannada news, ನಾನು Beeresh Pujar.
Haveri breaking news. Yes, Byadgi ಮಾರುಕಟ್ಟೆ ಗಲಾಟೆಗೆ ಸ್ಥಳಕ್ಕೆ ಆಗಮಿಸಿದ್ದ ಐಜಿಪಿ ತ್ಯಾಗರಾಜ್ ಭೇಟಿಯನ್ನ ನೀಡಿದ್ದಾರೆ. ರೈತರ ಮನವೊಲಿಸಲು ಯತ್ನವನ್ನ ನಡೆಸುತ್ತಿದ್ದು, ಮಾತು ಕೇಳದ ರೈತರು ಮುಂದುವರೆದ ಉದ್ವಿಗ್ನ ಪರಿಸ್ಥಿತಿ. ಈಗ ಮಾರುಕಟ್ಟೆಯಿಂದ ಹೊರಬಂದ ರೈತರು ಗಲಾಟೆ ಮಾಡಿದ ವಿಡಿಯೋ ಸಿಗುತ್ತದೆ ಎಂದು ಸಿಸಿ ಕ್ಯಾಮೆರಾಗಳನ್ನ ಧ್ವಂಸ ಮಾಡಿದ್ದಾರೆ. ಖಾಸಗಿ ಚಾನೆಲ್ ಛಾಯಾಗ್ರಾಹಕನ ಮೇಲೆ ರೊಚ್ಚಿಗೆದ್ದ ರೈತರು ಥಳಿಸಿದ್ದಾರೆ. ಬ್ಯಾಡಗಿ ಎಪಿಎಂಸಿ ಮಾರುಕಟ್ಟೆಯಲ್ಲಿ ಗಲಾಟೆ ನಡೆದಿದ್ದು, ಬಳ್ಳಾರಿಯಿಂದ ಬಂದಿದ್ದ 500ಕ್ಕೂ ಹೆಚ್ಚು ರೈತರು ಈ ಗಲಾಟೆಯಲ್ಲಿ ಭಾಗವಹಿಸಿದ್ರು. ಮಾರುಕಟ್ಟೆಯಲ್ಲಿರುವ ಸಾವಿರಾರು ರೈತರು ಮಾರುಕಟ್ಟೆಯಲ್ಲಿರುವ ರೈತರನ್ನ ತಡೆ ಹಿಡಿದಿದ್ದಾರೆ ಪೊಲೀಸರು. ಅಗ್ನಿಶಾಮಕ ಇಲಾಖೆಯ ಒಂದು ವಾಹನ ಕೂಡ ಸಂಪೂರ್ಣ ಬೆಂಕಿಗಾಹುತಿಯಾಗಿದೆ. ಬೆಂಕಿ ನಂದಿಸುತ್ತಿರುವ ಅಗ್ನಿಶಾಮಕ ಇಲಾಖೆಯ ಸಿಬ್ಬಂದಿಗಳು.
ಪೊಲೀಸರ ಪರಿಶೀಲನೆ ಆದ್ಮೇಲೆ ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ.
ಅಂದ್ರೆ ಈ ಮೆಣಸಿನ್ಕಾಯಿ ಯೂಸ್ವಲ್ ಆಗಿ ಬೇರೆ ಬೇರೆ ರಾಜ್ಯದವರೆಲ್ಲ ಬಂದಿರ್ತಾರೆ, ಬಳ್ಳಾರಿ, ಆಂಧ್ರ, ಎಲ್ಲಿ ಇವರು?
ಅದೇ ಅದು ಚೆಕ್ ಮಾಡಿದಾಗ ಗೊತ್ತಾಗುತ್ತೆ ಏನಿದೆ ಅಂತ, ಅವ್ರ further investigation.
Okay, thank you.
ಹೇಗಿದೆ?
ಇದು ರೇಟ್ ಬಗ್ಗೆ ಇದು ಗಲಾಟೆ ಸ್ಟಾರ್ಟ್ ಆಗಿತ್ತು. ಆ ಸಮಯ ನಮ್ಮ ಇದು ಸ್ವಲ್ಪ ಸ್ಟೋನ್ ಪೆಲ್ಟಿಂಗ್ ಮಾಡಿದರು, ಮತ್ತೆ ಇದು 6 ವೆಹಿಕಲ್ ಇದು ಬೆಂಕಿ ಕೂಡ ಹಾಕಿದರು. ಇದು ನಮ್ಮ ಸ್ಟಾಫ್ ಕೂಡ ಇಂಜುರಿ ಆಗಿದೆ, 3 ಸ್ಟಾಫ್ ಮತ್ತೆ ಒಂದು ಪತ್ರಕಾರಿಗೆ ಕೂಡ ಇಂಜುರಿ ಆಗಿದೆ. ಬಟ್ ಈಗ ಎಲ್ಲ ಸಿಚುವೇಶನ್ ಕಂಟ್ರೋಲ್ ಅಲ್ಲಿ ಇದೆ. ಮತ್ತೆ ಎಷ್ಟೋ ಜನ ಅರೆಸ್ಟ್ ಆಗಿದ್ರು, ಮತ್ತೆ ಯಾರು ಯಾರು ಜವಾಬ್ದಾರಿ ಇದೆ ಎಲ್ಲ ವಿಷಯ ಬಗ್ಗೆ ಇದು ನಾನು ನಾಳೆ ಹೇಳ್ತೀನಿ, ಈಗ ಹೇಳಕ್ಕೆ ಆಗ್ತಾ ಇಲ್ಲ. ಬಟ್ ಸುಮಾರು ಜನ ಕಸ್ಟಡಿಯಲ್ಲಿ ಇದ್ದಾರೆ.
ಏನ್ ಬಂದೋಬಸ್ತ್ 144 ಸೆಕ್ಷನ್ ಏನು
ಈಗ ಎಲ್ಲ ಡಿಸೈಡ್ ಮಾಡಿ ಈಗ ಹೇಳ್ತೀನಿ. ಓಕೆ, ಈಗ ಎಲ್ಲ ಜನ ಕಂಟ್ರೋಲ್ ಆಗಿದ್ದರು.
ಈಗೇನು ಹಾಕಿಲ್ಲ ಸರ್?
ಈಗ ನಾನು ಮತ್ತೆ DC ಸಾಹೇಬರು ಮತ್ತೆ ಎಲ್ಲ ನಮ್ಮ ಸಿಬ್ಬಂದಿ ಎಲ್ಲ ಜನ ಎಲ್ಲೋ ಎಲ್ಲ ಪ್ಲಾನ್ ಮಾಡಿ ಈಗ ಡಿಸೈಡ್ ಮಾಡ್ತಾರೆ.
ಸರ್, ಈಗ ಗಲಾಟೆ ಮಾಡೋ ಉದ್ದೇಶದಿಂದಾನೇ ಬಂದಿದ್ರೆ ಹೇಗೆ ಅಂತ ಕೆಲವೊಬ್ರು?
ಎಲ್ಲ ಇನ್ವೆಸ್ಟಿಗೇಷನ್ ಅಲ್ಲಿ ಆಗತ್ತೆ. Okay okay.
ಹೌದು ವೀಕ್ಷಕರೇ, ಈಗಾಗಲೇ ಬ್ಯಾಡಗಿಯಲ್ಲಿ ನಡೆದಂಥ ರೈತರ ಒಂದು ಗಲಾಟೆಯಲ್ಲಿ ಕೂಡ ಸ್ಥಳಕ್ಕೆ ಧಾವಿಸಿದಂಥ IGP Thyagaraj ಅವರು ಕೂಡ ಸ್ಥಳಕ್ಕೆ ಭೇಟಿ ನೀಡಿದ್ದಾರೆ. ರೈತರ ಮನವೊಲಿಸುವ ಯತ್ನ ಕೂಡ ಆಗ್ತಾ ಇದೆ. ಮಾತು ಕೇಳಿದ ರೈತರು ಮುಂದುವರೆದ ಒಂದು ಉದ್ವಿಗ್ನ ಪರಿಸ್ಥಿತಿ ಅಂತ ಹೇಳ್ಬೋದು. ಮಾರುಕಟ್ಟೆಯಿಂದ ಹೊರಬರದ ರೈತರು ಗಲಾಟೆ ಮಾಡುವ ವಿಡಿಯೋ ಸಿಗುತ್ತವೆ ಎಂಬ CC ಕ್ಯಾಮ್ರಾಗಳನ್ನು ಕೂಡ ಧ್ವಂಸ ಮಾಡಿದಂಥ ಘಟನೆ ಇಲ್ಲಿ ನಡೆದಿದೆ. ರೈತರು ಈ ಒಂದು ಸಾಕಷ್ಟು ಆಕ್ರೋಶಭರಿತರಾಗಿ ಈ ಒಂದು ಗಲಾಟೆ ಆಗಿದೆ ಎನ್ನಲಾಗ್ತಾ ಇದೆ. ಖಾಸಗಿ ಚಾನಲ್ ಛಾಯಾಗ್ರಾಹಕನ ಮೇಲೂ ಕೂಡ ರೊಚ್ಚಿಗೆದ್ದ ರೈತರು ಥಳಿಸಿದ್ದಾರೆ ಎಂಬ ಮಾಹಿತಿಯೂ ಕೂಡ ಲಭ್ಯವಾಗ್ತಾ ಇದೆ. ತಕ್ಷಣ ಅವರನ್ನು ಈಗಾಗಲೇ ಆಸ್ಪತ್ರೆಗೆ ಸೇರಿಸಲಾಗಿದೆ. ಸ್ಥಳಕ್ಕೆ ಈಗಾಗಲೇ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ದೌಡಾಯಿಸಿದ್ದು, ಈ ಒಂದು ಗಲಭೆಯನ್ನು ಹತೋಟಿಗೆ ತರುವಲ್ಲಿ ಪ್ರಯತ್ನ ಮಾಡಲಾಗ್ತದೆ ಎಂಬ ಮಾಹಿತಿಯೂ ಕೂಡ ಲಭ್ಯವಾಗ್ತದೆ ವೀಕ್ಷಕರೇ. ಈಗ
ನೊಂದವರ ಧ್ವನಿಯಾಗಿ, ದುರ್ಬಲರಿಗೆ ಬಲವಾಗಿ, ಅಸಹಾಯಕರಿಗೆ ಸ್ಪಂದನೆಯಾಗಿ ನಾವು ನಿಮ್ಮ ಜೊತೆಗಿದ್ದೇವೆ. ನಿಮ್ಮ ಸುತ್ತಮುತ್ತಲಿನ ಯಾವುದೇ ಅನ್ಯಾಯ ಅಕ್ರಮಗಳನ್ನ ನಮಗೆ ತಿಳಿಸಿ. ನಿಮಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ನಾವು ಸದಾ ಜಾಗೃತರಾಗಿರ್ತೇವೆ. A1 Kannada news ಸದಾ ನಿಮ್ಮೊಂದಿಗೆ ನಾವು.
ನಿರಂತರ ನೈಜ ಮತ್ತು ಸ್ಪಷ್ಟ ಸುದ್ದಿಗಳಿಗಾಗಿ ನೋಡ್ತಾ ಇರಿ A1 Kannada news.